ಕ್ಯಾನ್ಸರ್ ರೋಗ ಅದು ವಾಸಿ ಆಗ್ತಕ್ಕಂಥ ರೋಗ ಅಲ್ಲ ಅಂತೇಳಿ ಜನರಲ್ಲಿ ಅಭಿಪ್ರಾಯ ಇದೆ. ಅದು ನಾನು ಡಾಕ್ಟ್ರಿಗೆ ಕೇಳಿದೆ, ಈ ರೋಗ ವಾಸಿ ಆಗ್ತದ ಅಂತೇಳಿ. ಅವ್ರು ಹೇಳಿದ್ರು, ಇನಿಷಿಯಲ್ ಸ್ಟೇಜ್ನಲ್ಲಿ ಡಯಾಗ್ನೈಸ್ ಆದರೆ ಸಾಧ್ಯ ಇದೆ ಅಂತಕ್ಕಂಥದ್ದು. ಅನೇಕ ಜನ ಕ್ಯಾನ್ಸರ್ ರೋಗ ಬಂದಿದ್ದವರು ವಾಸಿಯಾಗಿರ್ತಕ್ಕಂಥ ನಿದರ್ಶನಗಳಿದ್ದಾವೆ. ನಮ್ಮ ಕ್ರಿಕೆಟ್ ಪ್ಲೇಯರ್ ಯಾರವರು, ಯುವರಾಜ್ ಸಿಂಗ್, ಅವ್ರಿಗೆ ಕ್ಯಾನ್ಸರ್ ಬಂದಿತ್ತು ಅಂತ ಪತ್ರಿಕೆಯಲ್ಲಿ ಓದಿದ್ದೆ ನಾನು. ಆಮೇಲೆ ಟ್ರೀಟ್ಮೆಂಟ್ ಮಾಡಿದ ಮೇಲೆ ವಾಸಿಯಾಯಿತು. ಸೊ ಅದರಿಂದ ಈ ಕಾಯಿಲೆಯನ್ನ ಪ್ರಾರಂಭದಲ್ಲೇ ಪತ್ತೆ ಹಚ್ಚಿದ್ರೆ, I hope that you all understand Kannada.